ಒಂದು ಚೂರು ರುಬ್ಕೊಳ್ಳದೆ, ಗ್ರೈಂಡ್ ಮಾಡ್ಕೊಳ್ಳದೆ ಇನ್ಸ್ಟೆಂಟಾಗಿ ಮಂಗಳೂರು ಸ್ಟೈಲಲ್ಲಿ ಮಾಡುವಂಥ ಬಾಯಿ ನೀರೂರಿಸುವಂತಹ ಚಿಕನ್ ಪುಳಿ ಮುಂಚಿ ಇರ್ಬೋದು, ಚಿಕನ್ ಸುಕ್ಕ ಇರ್ಬೋದು, ಚಿಕನ್ ಗೀ ರೋಸ್ಟ್ ಅಥವಾ ಚಿಕನ್ ರೋಸ್ಟ್, ಇದನ್ನ ಸುಲಭವಾಗಿ ಮಾಡಬೇಕಾ? ಹಾಗಾದರೆ ನನ್ನ ಇವತ್ತಿನ ಈ ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಲೋ, ನಮಸ್ತೆ ಎಲ್ರಿಗೂ. ನಿಮಗೆ ಈ ಮಂಗಳೂರು ಸ್ಟೈಲಲ್ಲಿ ಮಾಡುವಂತಹ ಚಿಕನ್ ಪುಳಿ ಮುಂಚಿ, ಚಿಕನ್ ಸುಕ್ಕ ಇಷ್ಟ, ಆದರೆ ಮಾಡಲಿಕ್ಕೆ ಬರಲ್ಲ ಅನ್ನೋ ಹಾಗಿದ್ರೆ, ಅಥವಾ ತುಂಬಾ ಸುಲಭವಾಗಿ ಫಟಾಫಟ್ ಅಂತ ಚಿಕನ್ ಸುಕ್ಕ, ಮಂಗಳೂರು ಸ್ಟೈಲ್ ಚಿಕನ್ ಪುಳಿ ಮುಂಚಿ ಅಥವಾ ಚಿಕನ್ ಗೀ ರೋಸ್ಟ್ ಅಥವಾ ಚಿಕನ್ ರೋಸ್ಟ್, ಚಿಕನ್ ಡ್ರೈ ಏನಾದರೂ ಮಾಡಬೇಕು ಅಂತಂದರೆ ಈ ಒಂದು ಪೌಡರನ್ನು ನೀವು ಒಮ್ಮೆ ಮಾಡಿಟ್ಕೊಂಡ್ರೆ ಸಾಕು. ಈ ಒಂದು ಪೌಡರಿಂದ ನೀವು ಫಟಾಫಟ್ ಅಂತ ಚಿಕನ್ ಪುಳಿ ಮುಂಚಿ ಮಾಡ್ಬೋದು, ಮಂಗಳೂರು ಸ್ಟೈಲಲ್ಲಿ ಮಾಡುವಂಥದ್ದು ನಾನು ಹೇಳ್ತಾ ಇದ್ದೇನೆ. ಚಿಕನ್ ಸುಕ್ಕ ಮಾಡ್ಬೋದು, ರುಚಿಯಾಗಿರುವಂಥದ್ದು. ಚಿಕನ್ ಗೀ ರೋಸ್ಟ್ ಮಾಡ್ಬೋದು, ಚಿಕನ್ ರೋಸ್ಟ್ ಅಥವಾ ಡ್ರೈ ಮಾಡ್ಬೋದು, ಅಥವಾ ಚಿಕನ್ ಗ್ರೇವಿ ಟೈಪು ಮಾಡ್ಬೋದು. ಅಷ್ಟು ಅದ್ಭುತವಾಗಿರುವಂತಹ ಮಲ್ಟಿಪರ್ಪಸ್ ಪೌಡರ್ ಇದು. ಒಮ್ಮೆ ಮಾಡಿ, ಖಂಡಿತವಾಗ್ಲೂ ನೀವು ತುಂಬ ಇಷ್ಟಪಡ್ತೀರ. ನಿಮ್ಮ ಶ್ರಮ ತುಂಬ ಕಮ್ಮಿ ಆಗುತ್ತೆ. ಅಂದರೆ ಮಸಾಲೆ ರುಬ್ಬಬೇಕು, ಇಂಗ್ರೀಡಿಯೆಂಟ್ಸ್ ಎಲ್ಲ ಜೋಡಿಸಬೇಕು ಅನ್ನುವಂಥ ಟೈಮ್ ಇದೆಯಲ್ವ, ಟೈಮ್ ಇರ್ಬೋದು ಅಥವಾ ಕಷ್ಟ ಇದೆಯಲ್ವ, ಅದು ಕಮ್ಮಿ ಆಗುತ್ತೆ. ಬ್ಯಾಚುಲರ್ ಇರುವವರಿಗೆ, ಫಸ್ಟ್ ಟೈಮ್ ಅಡುಗೆ ಮಾಡುವವರಿಗೆ, ಟೈಮ್ ಕಮ್ಮಿ ಇದೆ, ಪುರ್ಸೊತೆ ಇಲ್ಲ ಅನ್ನೋರಿಗೆ ಇದು ಬೆಸ್ಟ್ ಅಂತಂದರೆ ಬೆಸ್ಟ್. ನಾನು ಒಂದ್ಸರಿ ಮಾಡೋದನ್ನು ತೋರಿಸ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ, ಟ್ರೈ ಮಾಡಿ, ಮರೆಯದೆ ನನಗೆ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸಿ. ಇನ್ನೊಂದೇನು ಅಂತಂದರೆ, ನಿಮಗೇನಾದರೂ ಈ ಪೌಡರನ್ನು ಮಾಡೋದು ಕಷ್ಟ ಮೇಡಮ್, ನೀವೇನಾದರೂ ಈ ಪೌಡರನ್ನು ರೆಡಿ ಮಾಡಿ ಕೊಡ್ತೀರಂತಂದರೆ ಖಂಡಿತವಾಗ್ಲೂ ಅಂಥವರಿಗೆ ನಾನು ಮನೆಯಲ್ಲಿ ಈ ಪೌಡರನ್ನು ರೆಡಿ ಮಾಡಿ ಕಳಿಸ್ಕೊಡ್ತೀನಿ. ನೀವು ನನಗೆ ಮೆಸೇಜ್ ಮಾಡ್ಬೋದು. ಈ ವಿಡಿಯೋದಲ್ಲಿ ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಕೂಡ ಹಾಕಿರ್ತೀನಿ ನಂದು. ಆ ನಂಬರ್ಗೆ ನೀವು ಕಾಲ್ ಬೇಕಾದರೂ ಮಾಡ್ಬೋದು, ಅಥವಾ ನೀವು ಈ ವಿಡಿಯೋಗೆ ಕಮೆಂಟ್ ಕೂಡ ಮಾಡ್ಬೋದು, ಅಥವಾ ಈ ವಿಡಿಯೋದಲ್ಲಿ ಕೂಡ ನಾನು ನಂಬರ್ ಹಾಕ್ತೀನಿ. ಅದನ್ನ ನೋಡಿಬಿಟ್ಟು ನೀವು ನನಗೆ ನಂಬರ್ಗೆ ಕರೆ ಮಾಡಿದರೆ ನಾನು ಖಂಡಿತವಾಗ್ಲೂ ಈ ಇನ್ಸ್ಟೆಂಟ್ ಚಿಕನ್ ಸುಕ್ಕ ಅಥವಾ ಚಿಕನ್ ಪುಳಿ ಮುಂಜಿ ಅಥವಾ ಚಿಕನ್ ರೋಸ್ಟ್ ಪೌಡರನ್ನು ರೆಡಿ ಮಾಡಿ ನಿಮಗೆ ಕಳಿಸ್ಕೊಡ್ತೇನೆ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ, ಬೇರೆಯವರಿಗೆ ಶೇರ್ ಮಾಡೋದನ್ನು ಕೂಡ ಮರೆಯಬೇಡಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. ಈ ವಿಡಿಯೋದಲ್ಲಿ ಪೌಡರನ್ನು ಮಾಡೋದ್ರ ಜೊತೆಗೆ ಇದನ್ನ ಉಪಯೋಗ ಮಾಡಿಕೊಂಡು ಪುಳಿ ಮುಂಚಿನ ಹೇಗೆ ರೆಡಿ ಮಾಡ್ಬೋದು, ಚಿಕನ್ ಸುಕ್ಕನ ಹೇಗೆ ರೆಡಿ ಮಾಡ್ಬೋದು ಸುಲಭವಾಗಿ ಅನ್ನೋದನ್ನು ಕೂಡ ನಾನು ಹೇಳ್ಕೊಡ್ತಾ ಇದ್ದೇನೆ. ಸೊ ಅದಕ್ಕೆ ಹೇಳ್ತಾ ಇದ್ದೇನೆ, ವಿಡಿಯೋನ ಪೂರ್ತಿಯಾಗಿ ನೋಡಿ. Thanks ಎಲ್ರಿಗೂ. ಈ ಮಲ್ಟಿಪರ್ಪಸ್ ಚಿಕನ್ ಸುಕ್ಕ ಅಥವಾ ಪುಳಿ ಮುಂಚಿ ಪೌಡರ್ ಮಾಡೋದಕ್ಕೆ ನಾನಿವತ್ತು 40ರಷ್ಟು ಒಣಮೆಣಸನ್ನು ತಗೊಂಡಿದ್ದೇನೆ. ಈ 40 ಮೆಣಸಲ್ಲಿ ಎರಡು ಥರದ ಮೆಣಸನ್ನು ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಒಂದು 25ರಷ್ಟು ಬ್ಯಾಡಗಿ ಮೆಣಸು, ಅಂದರೆ ಕಲರ್ ತುಂಬ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ ಹಾಕ್ಕೊತಾ ಇದ್ದೇನೆ. 15ರಷ್ಟು ನಾನು ಗುಂಟೂರು ಮೆಣಸು, ಅಂದರೆ ಖಾರ ಮೆಣಸನ್ನು ಹಾಕ್ಕೊತಾ ಇದ್ದೇನೆ. ಇದೆರಡನ್ನು ನಾವು ಮಿಕ್ಸ್ ಮಾಡಿ ಮಾಡಿದಾಗಲೇ ಅದ್ಭುತವಾಗಿರುವಂತಹ ಕಲರ್ ಬರುತ್ತೆ, ಮತ್ತು ಅಷ್ಟೇ ಖಾರಖರಾಗಿ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಹೇಳುವಂಥ ಈ ಪುಡಿ 2 kgಯಷ್ಟು ಚಿಕನ್ ಸುಕ್ಕ ಅಥವಾ ಚಿಕನ್ ಪುಳಿ ಮುಂಚೆ ಎರಡಕ್ಕೂ ಆಗುತ್ತೆ. ನಾವು 40 ಮೆಣಸಿಗೆ 6 ಚಮಚದಷ್ಟು ಕೊತ್ತಂಬರಿ ಬೀಜನ ತಗೋಬೇಕು. ಅಂದರೆ 2 kg ಚಿಕನ್ಗೆ ಮೆಷರ್ಮೆಂಟ್ ಇದು. 3 ಚಮಚದಷ್ಟು ಜೀರಿಗೆ, ಕೊತ್ತಂಬರಿ ಬೀಜ ಎಷ್ಟು ತಗೊತೀವೋ ಅದರ ಅರ್ಧದಷ್ಟು ಜೀರಿಗೆನ ತಗೋಬೇಕು. ಇದು ಯಾವಾಗಲೂ ಇಷ್ಟೇ ನಾವು ಮೆಷರ್ ಮಾಡಿ ತಗೊಳ್ಳುವಂಥದ್ದು. ಅದಾದ ನಂತರ ಒಂದು ಅರ್ಧ ಚಮಚದಷ್ಟು ಓಮಕಾಳು. ನಾನು ಎಲ್ಲದಕ್ಕೂ ನಾನ್ ವೆಜ್ದಕ್ಕೆ ಓಮ ಹಾಕ್ತೀನಿ, ಯಾಕಂತಂದರೆ ಓಮಕಾಳು ಡೈಜೆಷನ್ಗೆ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು, ಫ್ಲೇವರ್ ಚೆನ್ನಾಗಿ ಬರುತ್ತೆ. ಓಮಕಾಳು ಸ್ಕಿಪ್ ಮಾಡ್ಬೋದು. ಅರ್ಧ ಚಮಚದಷ್ಟು ಮೆಂತೆ, 1 kg ಆದರೆ ಇದರ ಅರ್ಧದಷ್ಟು, ಅರ್ಧ ಚಮಚದಷ್ಟು ಸಾಸಿವೆ, 1 ಚಮಚದಷ್ಟು ಕಾಳುಮೆಣಸು, ಅದಾದ ನಂತರ ಸ್ವಲ್ಪ ಕರಿಬೇವು. ಇದನ್ನು ನೀವು ತೊಳೆದು ಒಣಗಿಸಿದರೆ ಒಳ್ಳೆಯದು. ಆಮೇಲೆ 10 ಎಸಳು ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ಉಪಯೋಗ ಮಾಡ್ಬೋದು, ಇಲ್ಲ ಅದರ ಮೇಲ್ಗಡೆ ಸಿಪ್ಪೆ ಇರುತ್ತಲ್ವ ಅದನ್ನು ತೆಗೆದು ಉಪಯೋಗ ಮಾಡ್ಬೋದು. ಬೆಳ್ಳುಳ್ಳಿ ನೀವು ಪೌಡರಿಗೆ ಹಾಕಲ್ಲ ಅಂತಂದರೆ ತೊಂದರೆ ಇಲ್ಲ, ನೀವು ಚಿಕನ್ ಕುಕ್ ಮಾಡುವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಯೂಸ್ ಮಾಡಿದರೂ ನಡೀತದೆ. ನಾನು ಬೆಳ್ಳುಳ್ಳಿ ಹಾಕಿಬಿಟ್ಟೆ ಮಾಡ್ತೇನೆ, ಅದಕ್ಕೆ ತೋರಿಸ್ತಾ ಇದ್ದೇನೆ. ಈಗ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ನಾವು ಹುರಿದ್ಕೋಬೇಕಾಗುತ್ತೆ. ಮೊದಲಿಗೆ ಸ್ಟವ್ ಮೇಲೆ ಒಂದು ಬಾಣಲೆನ ಇಟ್ಬಿಟ್ಟು ಒಂದು ಅರ್ಧ ಚಮಚದಷ್ಟು ಕೋಕೋನಟ್ ಆಯಿಲನ್ನು ಹಾಕ್ಕೊತಾ ಇದ್ದೀನಿ. ಅಡುಗೆಗೆ ಯೂಶ್ವಲಿ ನಾವು ಮಂಗಳೂರು ಕಡೆಯವರು ಕೋಕೋನಟ್ ಆಯಿಲನ್ನೇ ಅಂದರೆ ತೆಂಗಿನೆಣ್ಣೆನೇ ಉಪಯೋಗ ಮಾಡ್ತೀವಿ, ಯಾಕಂತಂದರೆ ನಮಗೆ ಆ ಫ್ಲೇವರ್ ಇಷ್ಟ ಮತ್ತು ತುಂಬ ಚೆನ್ನಾಗಿ ಬರುತ್ತೆ. ಈಗ ನಾವು ಕೊತ್ತಂಬರಿ ಬೀಜ, ಜೀರಿಗೆ, ಸಾಸಿವೆ, ಮೆಂತೆ, ಓಂಕಾಳು ಇದೆಲ್ಲದನ್ನು ಅದರ ಜೊತೆಗೆ ಕರಿಬೇವು ಇದೆಲ್ಲದನ್ನು ಒಟ್ಟಿಗೆ ಹಾಕಿ ಹುರಿದ್ಕೋಬೋದು. ಇಲ್ಲ ನಿಮಗೆ ಬೇಕಾದಷ್ಟು ಟೈಮ್ ಇದೆ ಅಂತಂದರೆ ನೀವು ಕೊತ್ತಂಬರಿ ಸಪ್ರೇಟ್, ಆಮೇಲೆ ಜೀರಿಗೆ ಸಾಸಿವೆ ಎಲ್ಲ ಸಪ್ರೇಟ್ ಸಪ್ರೇಟಾಗಿಯೂ ಹುರಿಬೋದು, ಏನೂ ತೊಂದರೆ ಇಲ್ಲ. ಎಲ್ಲ ಒಟ್ಟಿಗೆ ಹುರಿಯುವಾಗ ಒಂದು ಕೇರ್ಫುಲ್ ಆಗಿರಿ, ಏನು ಅಂತಂದರೆ ಸ್ವಲ್ಪ ಉರಿಯನ್ನು ಕಮ್ಮಿ ಫ್ಲೇಮಲ್ಲಿ ಇಟ್ಕೊಳ್ಳಿ, ಇಲ್ಲದಿದ್ದರೆ ಸಾಸಿವೆ ಚಿಕ್ಕ ಚಿಕ್ಕ ಇಂಗ್ರೀಡಿಯೆಂಟ್ಸ್ ಇದೆಯಲ್ಲ ಅದು ಕರಟಿ ಹೋಗುತ್ತೆ. ಆದ್ದರಿಂದ ಉರಿಯನ್ನು ಕಮ್ಮಿ ಇಟ್ಕೊಂಡು ಚೆನ್ನಾಗಿ ಹುರಿದ್ಕೋಬೇಕು, ಕರಟಬಾರ್ದು. ಕರಟಿದ್ರೆ ಆ ಫ್ಲೇವರ್ ಹೋಗುತ್ತೆ. ನಿಧಾನಕ್ಕೆ ಹುರಿದ್ಬಿಟ್ಟು ಆ ಒಳ್ಳೆ ಆರೋಮ ಬರುತ್ತಲ್ವ, ಕೊತ್ತಂಬರಿದೆಲ್ಲ ಕಲರ್ ಚೇಂಜ್ ಆಗುತ್ತಲ್ವ, ಆಗ ತೆಗೆದು ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ಅದಾದ ನಂತರ ಇವಾಗ ಅದೇ ಪಾತ್ರೆಗೆ ಮತ್ತೆ ಅರ್ಧ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಇವಾಗ ನಾವು ಮೆಣಸನ್ನು ಹುರಿದ್ಕೋಬೇಕು. ಗುಂಟೂರು ಮೆಣಸು ಮತ್ತು ಬ್ಯಾಡಗಿ ಮೆಣಸನ್ನು ಒಟ್ಟಿಗೆ ಹುರಿದ್ಕೋಬೋದು ಅಥವಾ ಸಪ್ರೇಟಾಗಿ ಬೇಕಾದರೂ ಹುರಿದ್ಕೋಬೋದು, ಅದು ನಿಮ್ಮ ಚಾಯ್ಸ್. ನೀವು ಎರಡನ್ನೂ ಒಟ್ಟಿಗೆ ಹಾಕಿದರೆ ಮತ್ತೆ ಹೇಳ್ತಾ ಇದ್ದೇನೆ, ಉರಿಯನ್ನು ಸ್ವಲ್ಪ ಕಮ್ಮಿ ಇಟ್ಕೊಳ್ಳಿ. ಯಾಕಂತಂದರೆ ನಿಮಗೆ ಗುಂಟೂರು ಮೆಣಸು ಬೇಗ ಹುರಿಯುತ್ತೆ, ಅದೇ ಬ್ಯಾಡಗಿ ಮೆಣಸು ಸ್ವಲ್ಪ ಟೈಮ್ ತಗೊಳುತ್ತೆ. ಸೊ ಸ್ವಲ್ಪ ಕೇರ್ಫುಲ್ಲಾಗಿ ಕರೆಕ್ಟಾಗಿ ಹುರಿದ್ಕೊಳ್ಳಿ.
ಹುರಿದಾದ ನಂತರ ಇವಾಗ ಪುಡಿ ಮಾಡುವಂಥ ಮಿಕ್ಸಿಯನ್ನು ತಗೊಂಡು ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಒಟ್ಟಿಗೆ ಹಾಕ್ಕೊಂಡು ನಾವು ರುಬ್ಕೋಬೋದು. ಜಾಸ್ತಿ ಇದ್ದರೆ ನೀವು 2 ಬ್ಯಾಚ್ ಮಾಡಿ ರುಬ್ಕೋಬೋದು, ಅದು ನಿಮ್ಮ ಇಷ್ಟ. ಇನ್ನೊಂದೇನು ಅಂತಂದರೆ ಮೆಣಸು ಮತ್ತು ಬೇರೆ ಇಂಗ್ರೀಡಿಯೆಂಟ್ಸ್ ಒಟ್ಟಿಗೆ ಹಾಕೋಬೋದು. ರುಬ್ಕೊಳ್ಳುವಾಗ ನಾನು 10 ಎಸಳು ಬೆಳ್ಳುಳ್ಳಿ ಹಾಗೆಯೇ ಒಂದು ಲಿಂಬೆ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಹಾಕ್ಕೊತಾ ಇದ್ದೇನೆ. ಚಿಕ್ಕ ಲಿಂಬೆ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಸೇರಿಸ್ಕೊತಾ ಇದ್ದೇನೆ. ಒಂದು ಅರ್ಧ ಚಮಚದಷ್ಟು ಅರಶಿನ ಪುಡಿ, ಇಷ್ಟನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಅಂದರೆ ಗ್ರೈಂಡ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಪುಡಿ ಆಗಬೇಕು. ನೈಸಾಗಿ ಪುಡಿ ಮಾಡಲಿಕ್ಕೆ ಆಗೋದಿದ್ದರೆ ಮಾಡ್ಬೋದು, ಇಲ್ಲ ತುಂಬ ನೈಸಾಗಿ ಪುಡಿ ಮಾಡಲಿಕ್ಕೆ ಆಗಲ್ಲ ಅಂತಂದರೆ ಸ್ವಲ್ಪ ತರಿ ತರಿದ್ರೂ ಏನೂ ತೊಂದರೆ ಇಲ್ಲ. ಬಟ್ ನೀವು ಎಷ್ಟು ನೈಸ್ ಮಾಡಿ ಚೆನ್ನಾಗಿ ರುಬ್ಕೊತೀರೋ ಅಷ್ಟು ಚೆನ್ನಾಗಿರುತ್ತೆ. ಏನಂತಂದರೆ ನೀವು ನೀರು ಹಾಕೋಂಗಿಲ್ಲ, ಹೀಗೇ ಡ್ರೈ ಆಗಿ ಪುಡಿ ಮಾಡಿಬಿಟ್ಟು ಯಾವುದಾದ್ರೂ ಒಂದು ಡಬ್ಬದಲ್ಲಿ ಏರ್ ಟೈಟ್ ಇರುವಂಥ ಮುಚ್ಚಳ, ಅಂದರೆ ಒಂಚೂರು ಗಾಳಿ ಹೋಗಬಾರ್ದು, ಆ ಥರ ಟೈಟಾಗಿರುವಂಥ ಮುಚ್ಚಳನ ಮುಚ್ಚಿಬಿಟ್ಟು ಆ ಡಬ್ಬದಲ್ಲಿ ಹಾಕಿ ನೀವು 3 ತಿಂಗಳ ತನಕ ಈ ಪೌಡರನ್ನು ಸ್ಟೋರ್ ಮಾಡ್ಬೋದು, ಏನೂ ಹಾಳಾಗಲ್ಲ. ಬಟ್ ಏನು ಅಂತಂದರೆ ಏರ್ ಹೋಗಬಾರ್ದು. ನೀವು ಪದಾರ್ಥ ಮಾಡುವಾಗ ಎಲ್ಲ ತಗೊಂಡು ಹಾಕಿದರೂ ಮತ್ತೆ ಮುಚ್ಚಳನ ಟೈಟಾಗಿ ಕ್ಲೋಸ್ ಮಾಡಿ ಇಡಬೇಕಾಗ ಏನೂ ಆಗಲ್ಲ. ನೋಡಿ, ಸೂಪರಾಗಿರುವಂಥ ಮಲ್ಟಿಪರ್ಪಸ್ ಚಿಕನ್ ಸುಕ್ಕದ ಪುಡಿ ರೆಡಿಯಾಗಿದೆ. ಈಗ ಇದನ್ನು ಉಪಯೋಗ ಮಾಡಿಕೊಂಡು ನಾವು ಯಾವ ಥರ ಚಿಕನ್ ಪುಳಿ ಮುಂಚಿ ಅಥವಾ ಚಿಕನ್ ಸುಕ್ಕನ ಮಾಡ್ಬೋದು ಇನ್ಸ್ಟೆಂಟಾಗಿ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೇನೆ. ಸ್ಟವ್ ಮೇಲೆ ಒಂದು ಬಾಣಲೆನ ಇಟ್ಬಿಟ್ಟು ಇವಾಗ ಅದಕ್ಕೊಂದು ಸ್ವಲ್ಪ ಕೊಕೊನಟ್ ಆಯಿಲನ್ನು ಹಾಕ್ಕೊಳ್ಳಿ. ನಾನು ಚಿಕನ್ ಬೇಯಿಸುವಾಗ ಕೂಡ ಕೆಲವರು ಡೈರೆಕ್ಟಾಗಿ ಈರುಳ್ಳಿ ಹಾಕಿ ಅರಿಶಿನ ಪುಡಿ ಹಾಕಿ ಬೇಯಿಸ್ತಾರೆ. ಬಟ್ ನಾನು ಸ್ವಲ್ಪ ಕೊಕೊನಟ್ ಆಯಿಲಲ್ಲಿ ಈರುಳ್ಳಿನ ಫ್ರೈ ಮಾಡಿಕೊಂಡು ಸ್ವಲ್ಪ ಕರಿಬೇವನ್ನು ಹಾಕ್ಕೊಂಡು ನಾನು ಆಮೇಲೆ ಚಿಕನ್ ಹಾಕಿ ಬೇಯಿಸ್ತೀನಿ. ನೀವು ಹೆಂಗೆ ಬೇಕಾದರೂ ಬೇಯಿಸ್ಬೋದು, ಬಟ್ ಈ ಮೆಥಡ್ ಫಾಲೋ ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ ಚಿಕನ್ ಸುಕ್ಕ ಅಥವಾ ಚಿಕನ್ ಪುಳಿ ಮುಂಚೆ. ಸ್ವಲ್ಪ ಕೊಕೊನಟ್ ಆಯಿಲ್ ಹಾಕಿ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕಿ ಕರಿಬೇವು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದಾದ ನಂತರ ಒಂದು ಅರ್ಧ ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕೋಬೋದು. ಇದು ಆಪ್ಷನಲ್. ಬೆಳ್ಳುಳ್ಳಿ ನಾವು ರುಬ್ಬುವಾಗಲೂ ಮಸಾಲಕ್ಕೂ ಹಾಕಿದ್ದೀವಿ, ಸೊ ಸ್ಕಿಪ್ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದೇನೋ ಮಾಡ್ಬೋದು. ಅದೊಂಚೂರು ಆಯಿಲಲ್ಲಿ ಫ್ರೈ ಮಾಡಿ ಆದ ನಂತರ ಚಿಕನನ್ನು ಹಾಕಿ 1 ಚಮಚದಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ಇದು ನಾನು 1 kgಯಷ್ಟು ಚಿಕನ್ಗೆ ಮಾಡ್ತಾಯಿರೋದು. 1 kgಗಿಂತ ಸ್ವಲ್ಪ ಕಮ್ಮಿ ಇರ್ಬೋದು, ಒಂದು 800-900 ಗ್ರಾಮ್ ಇದೆ ಚಿಕನ್. ಅದಕ್ಕೆ 1 ಚಮಚದಷ್ಟು ಕಲ್ಲುಪ್ಪನ್ನು ಹಾಕ್ಕೊಂಡಿದ್ದೀನಿ. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ಬೇಯಿಸುವಾಗ ಉಪ್ಪು ಹಾಕ್ಕೊಂಡೆ ಚಿಕನನ್ನು ಬೇಯಿಸ್ಕೊಳ್ಳಿ. ಮುಚ್ಚಿಟ್ಬಿಟ್ಟು ಬೇಯಿಸಿ.
ಚಿಕನ್ ಬೇಗ ಬೇಯುತ್ತೆ. ಬೇಯ್ತಾ ಇರಬೇಕಾದ್ರೆ ಮಿಡ್ಲಲ್ಲಿ ನೀವು ಅದನ್ನ ಮಿಕ್ಸ್ ಮಾಡ್ತಾ ಇರಬೇಕು. ನಮಗೆ ಮೇಜರಾಗಿ ನಾರ್ಮಲ್ ಡೇಸಲ್ಲಿ ನಾವು ಆ ಪೌಡರನ್ನು ಮಾಡಿಟ್ಟು ಕೆಲಸ ಇರೋದು ಇಷ್ಟೇ, ಚಿಕನನ್ನು ಬೇಯಿಸೋದು, ಆ ಪುಡಿಯನ್ನು ಹಾಕೋದು, ಪುಳಿ ಮುಂಚಿ ಮಾಡೋದು, ತಿನ್ನೋದು. ಅಷ್ಟು ಸುಲಭವಾಗಿ ಮಾಡ್ಬೋದು. ಮಸಾಲೆ ಇಂಗ್ರೀಡಿಯೆಂಟ್ಸ್ ರೆಡಿ ಮಾಡಬೇಕು, ಅದನ್ನ ರುಬ್ಬಬೇಕು, ಯಾವ ಟೆನ್ಷನ್ ಇಲ್ಲ. ಬ್ಯಾಚುಲರ್ಸ್ಗೆ the best. ಇವಾಗ ನಾನು ರೆಡಿ ಮಾಡಿಟ್ಟಿರುವಂಥದ್ದು 2 kg ಚಿಕನ್ಗೆ, ಬಟ್ ಉಪಯೋಗ ಮಾಡ್ತಾ ಇರೋದು ಅದರ ಅರ್ಧದಷ್ಟು ಪೌಡರನ್ನು ನಾನು ಇದಕ್ಕೆ ಹಾಕ್ತಾಯಿದ್ದೇನೆ. ನೆನ್ಪಿಟ್ಕೊಳ್ಳಿ, ನಾನು ಎಷ್ಟು ರೆಡಿ ಮಾಡಿದ್ದೇನೆ ಅದು 2 kgಗೆ, ಇದಕ್ಕೆ ಹಾಕ್ತಾ ಇರೋದು ಅದರ ಅರ್ಧದಷ್ಟು, ಅಂದರೆ 1 kgಗೆ ಎಷ್ಟು ಬೇಕು ಅಷ್ಟು ನಾನು ಆ ಪೌಡರನ್ನು ಹಾಕ್ತಾಯಿದ್ದೇನೆ. ಹಾಕ್ಕೊಂಡು ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಕೆಲವೊಂದು ಸರಿ ಚಿಕನ್ ಬೇಯುವಾಗ ತುಂಬ ನೀರು ಬಿಟ್ಕೊಂಡಿರುತ್ತೆ, ಅಂಥ ಟೈಮಲ್ಲಿ ನಾವು ನೀರನ್ನು ಸೇರಿಸಬೇಕಾಗಿಲ್ಲ. ನೀವು ನೀರಿನ ಅಂದಾಜು ಗೊತ್ತಾಗುತ್ತೆ. ಯಾಕಂತಂದರೆ ಸ್ವಲ್ಪ ನಾವು ಈ ಪೌಡರ್ ಹಾಕಿದ ನಂತರ ಮಸಾಲೆ ಸ್ವಲ್ಪ ತೆಳ್ಳಗೆ ಬರಬೇಕಂದ್ರೆ ಸ್ವಲ್ಪ ಗ್ರೇವಿ ಟೈಪ್ ಬರಬೇಕು, ತುಂಬ ಡ್ರೈ ಇರಬಾರ್ದು. ಯಾಕಂತಂದರೆ ನೀವು ಪ್ಯೂರ್ ಸುಕ್ಕ ಮಾಡೋದಿದ್ರೆ ನೀರೇನು ಸೇರಿಸ್ಬಿಡಿ, ಸ್ವಲ್ಪ ಸೆಮಿ ಗ್ರೇವಿ ಟೈಪ್, ಅಂದರೆ ತುಂಬ ಸುಕ್ಕ ಅಲ್ಲ, ತುಂಬ ಡ್ರೈ ಅಲ್ಲ, ತುಂಬ ತೆಳ್ಳಗೂ ಅಲ್ಲ, ಅಂದರೆ ಮೀಡಿಯಮ್ ಇದ್ದರೆ ಒಂಚೂರು ನೀರು ಸೇರಿಸ್ಕೋಬೋದು. ಅದು ನಿಮ್ಮ ಚಾಯ್ಸ್. ಡ್ರೈನೂ ಮಾಡ್ಬೋದು ಅಥವಾ ಸ್ವಲ್ಪ ಗ್ರೇವಿ ಟೈಪು ಮಾಡ್ಬೋದು. ಬಟ್ ನೀವು ಆ ಮಸಾಲೆ ಹಾಕಿದ ನಂತರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು, ಇಲ್ದಿದ್ರೆ ತಳ ಹಿಡಿಯುತ್ತೆ. ಅದಾದ ನಂತರ ನೀವು ಪುಳಿ ಮುಂಚಿ ಆದರೆ ಹಾಗೆಯೇ ಆ ಮಸಾಲೆ ಜೊತೆ ಚೆನ್ನಾಗಿ ಕುದಿಸಿ ಆಯಿಲ್ ಹೊರಗಡೆ ಬಿಡುತ್ತೆ ನೋಡಿ. ಈ ಥರ ಕುದಿಸ್ಕೊಂಡು ನೀವು ಇಷ್ಟಕ್ಕೆ ಬಂದ್ ಮಾಡ್ಬೋದು. ಇದು ಚಿಕನ್ ಪುಳಿ ಮುಂಚಿ. ಒಂದ್ಸರಿ ಚಿಕನ್ ಬೆಂದಾದ ನಂತರ ಈ ಪುಳಿ ಮುಂಚಿ ಮಸಾಲದಲ್ಲಿ ಅಟ್ಲೀಸ್ಟ್ ಒಂದು 4ರಿಂದ 5 ನಿಮಿಷ ಬೆಂದ್ರೇ ಆ ಟೇಸ್ಟ್ ಚಿಕನಿಗೆ ಎಳ್ಕೊಳ್ಳುತ್ತೆ, ಇಲ್ಲದಿದ್ದರೆ ಇಲ್ಲ. ನೀವು ಚಿಕನ್ ಸುಕ್ಕ ಮಾಡೋದಿದ್ದರೆ ಆವಾಗ ಕಾಯಿ ತುರಿಯನ್ನು ತುರ್ಕೊಂಡು ಒಂದು ಸ್ವಲ್ಪ ಹುರಿದ್ಬಿಟ್ಟು ಇದಕ್ಕೆ ಮಿಕ್ಸ್ ಮಾಡ್ಬೋದು. ಆವಾಗ ಚಿಕನ್ ಸುಕ್ಕ ಆಗುತ್ತೆ. ನಾನು ತುಂಬ ಸುಕ್ಕನೂ ಅಲ್ಲ, ತುಂಬ ಲೈಟ್ ಗ್ರೇವಿನೂ ಅಲ್ಲ, ಮೀಡಿಯಮ್ ಟೈಪ್ ಮಾಡ್ತಾಯಿದ್ದೇನೆ. ಅದಕ್ಕೆ ನಾನು ಆ ಪೌಡರ್ ಹಾಕಿದ ನಂತರ ಒಂದು ಸ್ವಲ್ಪ ನೀರು ಆ್ಯಡ್ ಮಾಡಿದೆ. ಇಲ್ಲದಿದ್ದರೆ ನೀವು ನೀರನ್ನು ಸ್ವಲ್ಪ ಕಮ್ಮಿ ಆ್ಯಡ್ ಮಾಡ್ಬೋದು. ಆಗ ಕಂಪ್ಲೀಟಾಗಿ ಚಿಕನ್ ಡ್ರೈ ಅಂದರೆ ಸುಕ್ಕ ಥರ ಬರುತ್ತೆ. ನೋಡಿ, ಚೆನ್ನಾಗಿ ಕುದೀಲಿಕ್ಕೆ ಬಿಟ್ಬಿಡಿ. ಸೂಪರಾಗಿರುವಂತಹ ಬಾಯಿ ನೀರೂರಿಸುವಂತಹ ಸೆಮಿ ಚಿಕನ್ ಸುಕ್ಕ ರೆಡಿಯಾಗಿದೆ. ಇದು ನಿಮಗೆ ರೊಟ್ಟಿ ಜೊತೆ ಇರ್ಬೋದು, ರೈಸ್ ಜೊತೆ ಇರ್ಬೋದು, ಅನ್ನದ ಜೊತೆ ಅಂದರೆ ಅನ್ನದ ಜೊತೆ ಅಥವಾ ಚಪಾತಿ ಜೊತೆ, ರೋಟಿ ಜೊತೆ ಎಲ್ಲದಕ್ಕೂ ಸೂಪರಾಗಿರುತ್ತೆ. ನಿಮಗೆ ಈ ಕನ್ಸಿಸ್ಟೆನ್ಸಿ ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಸೊ ಒಂದು ಪೌಡರ್ ಒಮ್ಮೆ ರೆಡಿ ಮಾಡಿ ಇಟ್ಕೊಂಡ್ರೆ ಯಾವಾಗ ಬೇಕೋ ಆವಾಗ ಮನಸ್ಸು ಬಂದಾಗ ನಾವು ಚಿಕನ್ ಸುಕ್ಕ ಅಥವಾ ಚಿಕನ್ ಪುಳಿ ಮುಂಚೆ ರೆಡಿ ಮಾಡ್ಕೋಬೋದು. Thanks ಎಲ್ರಿಗೂ.